ಇವರು ಅತಿಮಾನುಷ ಶಕ್ತಿ ಉಳ್ಳವರು, ದೇವರು ಇವರು ಅಂತಲೂ ಭಾವಿಸೋದು ಬೇಡ, ಅಥವಾ ಇವರು ಏನೂ ಉಪಯೋಗಕ್ಕೆ ಇಲ್ಲದೆ ಇರ್ತಕ್ಕಂಥವ್ರು ಅಂತಲೂ ಭಾವಿಸೋದು ಬೇಡ.
ಬೇಡ ಬೇಡ ಬೇಡ. ಹೌದು.
ಕಣ್ಣು ಕುರುಡಾಗಿರಬಹುದು, ಆದರೆ ಭಾವನೆಗಳಿಗೆ ಕುರುಡುತನ ಇಲ್ಲ.
ಹ್ಮ್ ಎಸ್, ಹೌದು.
ನಾವು ಮನುಷ್ಯರು, ನೀವು ಮನುಷ್ಯರು, ಮನುಷ್ಯರು ಮನುಷ್ಯರಂತೇನೆ ನೋಡೋಣ.
ಎಸ್. ಹ್ಮ್ ಅಂಧರಾದೇವಷ್ಟೇ ನಾವು, ನಮಗಿಲ್ಲ ಅಂಧಕಾರ, ಕಣ್ಣ ಕಿತ್ತು ದೃಷ್ಟಿಕೊಟ್ಟ ಸೃಷ್ಟಿಗೆ ನಮ್ಮ ನಮಸ್ಕಾರ.
ಬರವಣಿಗೆ ಅನ್ನೋದು ಕೇವಲ ಒಂದು ಇಂದ್ರಿಯದ ಅನುಭವ ಅಲ್ಲ, ಒಟ್ಟು ಜೀವನಾನುಭವ.
ಹ್ಮ್ ಎಸ್. ನಮಸ್ಕಾರ ಸ್ನೇಹಿತರೆ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವಿಕ್ಟರ್ ವೀರೇಶ್. ಸ್ನೇಹಿತರೆ, ಇವತ್ತು ನಾವು ಒಂದು ಮುಖ್ಯವಾದ ವಿಷಯವಾಗಿ ಮಾತನಾಡ್ತಿದ್ದೀವಿ. ಅದಕ್ಕೂ ಮುಂಚೆ ಕನ್ನಡ, ಕರ್ನಾಟಕ, ಕರ್ನಾಟಕದ ನಮ್ಮ ಮಾತೃಭಾಷೆ ಕನ್ನಡವನ್ನು ಕಟ್ಟೋದಕ್ಕೆ ಸಾಕಷ್ಟು ಮಹನೀಯರು ಪ್ರಯಾಸ ಪಟ್ಟಿದ್ದಾರೆ, ಪ್ರಯಾಸ ಪಡ್ತಾ ಇದ್ದಾರೆ. ಸಾಕಷ್ಟು ಸಾಹಿತಿಗಳು, ಕವಿಗಳು, ಸಂಗೀತಗಾರರು ಅನೇಕರು ಅವರವರ ಆಯಾಮಗಳಲ್ಲಿ, ಅವರವರ ಒಂದು ಚೌಕಟ್ಟಿನಲ್ಲಿ, ಅವರವರ ಜ್ಞಾನ ಪ್ರೌಢಿಮೆಯ ಮೂಲಕ ಕನ್ನಡಕ್ಕೆ ತನ್ನದೇ ಆದಂಥ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಇನ್ನು ಮುಂದೆ ಇನ್ನೂ ಕೊಡ್ತಾನೆ ಇದ್ದಾರೆ. ಅವರ ದಾರಿಯನ್ನು ಅನುಸರಿಸ್ತಾ ನಮ್ಮಲ್ಲಿ ಅನೇಕರು ಸಾಹಿತ್ಯವನ್ನು ಉಸಿರಾಗಿಸ್ಕೊಂಡಿದ್ದಾರೆ, ಸಾಹಿತ್ಯವನ್ನು ಬದುಕಾಗಿಸ್ಕೊಂಡಿದ್ದಾರೆ, ಸಾಹಿತ್ಯವನ್ನು ವೃತ್ತಿಯಾಗಿಸ್ಕೊಂಡಿದ್ದಾರೆ, ಸಾಹಿತ್ಯವನ್ನು ಪ್ರವೃತ್ತಿಯಾಗಿಸ್ಕೊಂಡಿದ್ದಾರೆ. ಅಂತಹ ವ್ಯಕ್ತಿಗಳಲ್ಲಿ ಇದೇ ಇದೇ ಥರ ವ್ಯಕ್ತಿ ಅಂತಲೇ ಹೇಳೋಕ್ಕಾಗಲ್ಲ. ಅವರು ಮಹಿಳೆ ಆಗಿರ್ಬೋದು, ಪುರುಷರಾಗಿರ್ಬೋದು, ವಿದ್ಯಾರ್ಥಿ ಆಗಿರ್ಬೋದು, ಅಥವಾ ಮಗು ಮಕ್ಕಳಾಗಿರ್ಬೋದು, ಯಾರಾದರೂ ಆಗಿರ್ಬೋದು. ಸೊ ನಮ್ಮ ಕುವೆಂಪು ಹೇಳ್ತಾರೆ, ಸರ್ವ ಜನಾಂಗದ ಶಾಂತಿಯ ತೋಟ. ನಮ್ಮ ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ ಆಗಿರೋದಕ್ಕೆ ಈ ತೋಟದಲ್ಲಿ ಇರ್ತಕ್ಕಂಥ ಹಲವಾರು ಬಗೆಯ ಫಲವತ್ತಾದ, ಹಲವಾರು ಬಗೆಯ ಫಲವತ್ತನ್ನು ಕೊಡ್ತಕ್ಕಂಥ, ಕೊಡೋದಕ್ಕೆ ಬೆಳೆ ನೆಟ್ಟಿರುವಂಥ ಬೆಳೆಗಳೇ ಮತ್ತು ಬೆಳೆದಿರುವಂಥ ಫಲಗಳೇ ಸಾಕ್ಷಿ ಅನ್ನೋದನ್ನು ನಾವ್ಯಾರೂ ಕೂಡ ಕನ್ನಡಿಗರಾಗಿ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಅಂಥ ವ್ಯಕ್ತಿಗಳಲ್ಲಿ ಇವತ್ತು ನಮ್ಮ ಜೊತೆಯಲ್ಲಿ ದೃಷ್ಟಿ ವಿಶೇಷ ಚೇತನ ವ್ಯಕ್ತಿಯಾಗಿ ಸಾಹಿತ್ಯದಲ್ಲಿ ಕೃಷಿ ಮಾಡ್ತಾ ಕನ್ನಡವನ್ನೇ ತಮ್ಮ ಅಧ್ಯಯನದ ಒಂದು ಬದುಕಾಗಿಸ್ಕೊಂಡು ಕನ್ನಡದಲ್ಲಿ ಡಾಕ್ಟರೇಟ್ ಪಡೆದಂಥ ಕರ್ನಾಟಕದ ಮೊದಲ ವ್ಯಕ್ತಿ ಡಾಕ್ಟರ್ ಶಿವರಾಜ್ ಶಾಸ್ತ್ರಿ ಹೇರೂರ್ ಸರ್ ಅವರು. ಸರ್, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದಂಥ ಸ್ವಾಗತ ಸರ್.
ನಮಸ್ಕಾರ.
ನಾನು ಆಗಲೇ ಇವ್ರನ್ನ ಪರಿಚಯ ಮಾಡಬೇಕಾದ್ರೆ ಒಂದು ಸಂಬೋಧನೆಯನ್ನು ಮಾಡಿದೆ, ನನ್ನ ಜೊತೆಯಲ್ಲಿ ದೃಷ್ಟಿ ವಿಶೇಷ ಚೇತನ ವ್ಯಕ್ತಿ ಇದ್ದಾರೆ ಅಂತ. ನೀವು ನನ್ನನ್ನು ನೋಡ್ತಾ ಇದ್ದಾಗೆ ಇವನು ಒಬ್ಬ ದೃಷ್ಟಿ ವಿಶೇಷ ಚೇತನ ವ್ಯಕ್ತಿಯಾಗಿ ಮತ್ತೊಬ್ಬರು ಮತ್ತೊಬ್ಬರನ್ನು ಕೂಡ ದೃಷ್ಟಿ ವಿಶೇಷ ಚೇತನ ವ್ಯಕ್ತಿ ಅಂತ ಸಂಬೋಧಿಸ್ತಾ ಇದ್ದಾನಲ್ಲ ಅಂತ ತಾವು ಹೇಳ್ಬೋದು. ನನಗೆ ತೂ ನಾನೊಬ್ಬ ಅಂಧ ವ್ಯಕ್ತಿಯಾಗಿ ಮತ್ತೊಬ್ಬ ತುಂಬ ಪ್ರತಿಭಾನ್ವಿತವಾಗಿರ್ತಕ್ಕಂಥ ವ್ಯಕ್ತಿಯನ್ನು ಇವತ್ತು ಸಂದರ್ಶನ ಮಾಡ್ತಾ ಇರ್ತಕ್ಕಂಥದ್ದು ವೈಯಕ್ತಿಕವಾಗಿ ತುಂಬ ಸಂತೋಷ ಅನಿಸ್ತಾ ಇದೆ. ಸರ್, ಮತ್ತೊಮ್ಮೆ ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸರ್. ತಮ್ಮ ಪರಿಚಯವನ್ನು ಮಾಡ್ಕೊಂಬಿಟ್ರೆ ನಾವು ಮುಂದೆ ಮಾತಾಡೋಣ ಸರ್.
ಈ ಮಾಧ್ಯಮವನ್ನು ವೀಕ್ಷಿಸುತ್ತಿರುವ, ಆಲಿಸುತ್ತಿರುವ ಸರ್ವರಿಗೂ ಶರಣಾರ್ಥಿ. ಸಂದರ್ಶನ ಮಾಡುತ್ತಿರುವ ಶ್ರೀ ವಿಕ್ಟರ್ ವೀರೇಶ್ ಅವರು ಪರಿಚಯಾತ್ಮಕವಾದಂಥ ಕೆಲವು ಮಾತುಗಳನ್ನು ನನ್ನ ಬಾಯಿಂದಲೇ ಕೇಳಬೇಕು ಅಂತ ಇದ್ದಾರೆ. ಈ ಮಾಧ್ಯಮದ ಮೂಲಕವಾಗಿ ನನ್ನ ಪರಿಚಯ ಹೀಗಿದೆ. ನಾನೇನು ಬಹಳ ದೊಡ್ಡ ವ್ಯಕ್ತಿ ಅಲ್ಲ, ಇರೋದರಲ್ಲಿ ತಕ್ಕ ಮಟ್ಟಿಗೆ ನನ್ನ ಮಿತಿ ಒಳಗಡೆ ನಾನು ಒಂಚೂರು ಸಾಧನೆಯನ್ನು ಮಾಡಿದ್ದೇನೆ. ಎಲ್ಲರಿಗೂ ಗೊತ್ತಿರುವಂತೆ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಶಕ್ತಿ ಇದೆ, ಆ ಶಕ್ತಿ ಒಳಗಡೆ ಒಂದು ಮಿತಿ ಇದೆ. ಇನ್ನೊಂದು ಅರ್ಥದಲ್ಲಿ ಹೇಳೋದಾದರೆ ಒಂದು ಮಿತಿ ಇದೆ, ಮಿತಿ ಒಳಗಡೆಗೇನೆ ಒಂದು ಶಕ್ತಿಯೂ ಕೂಡ ಇದೆ. ಹಾಗೆ ನನ್ನ ಮಿತಿ ಒಳಗಿನ ಶಕ್ತಿ ಏನು ಅಂತಂದರೆ, ನಾನು ವೀರೇಶ್ ಅವರು ಹೇಳುವ ಹಾಗೆ ಇಡೀ ಕರ್ನಾಟಕದ ಈ ಕಣ್ಣಿಲ್ಲದೆ ಇರತಕ್ಕಂಥ ಸಮುದಾಯ ಏನಿದೆ, ದೃಷ್ಟಿ ದಿವ್ಯಾಂಗರ ಸಮುದಾಯ ಏನಿದೆ, ಅದರಲ್ಲಿ ಕನ್ನಡದಲ್ಲಿ M A P H D ಮಾಡಿರುವ ಕರ್ನಾಟಕದ ಮೊದಲ ಅಂಧ ವ್ಯಕ್ತಿ ನಾನಾಗಿದ್ದೇನೆ. ಆ ನಂತರದಲ್ಲಿ ಬಹಳ ಜನ ಮಾಡಿದ್ರು, ಆದರೆ ಕನ್ನಡದಲ್ಲಿ ನನಗಿಂತಲೂ ಹಿರಿಯರು ರಾಜಕೀಯ ವಿಜ್ಞಾನ ಮತ್ತು ಇತಿಹಾಸ, ಇಂಗ್ಲೀಷು ಹೀಗೆಲ್ಲ M A P H D ಇತ್ಯಾದಿ ಮಾಡಿದವರಿದ್ದರು. ಆದರೆ ಕನ್ನಡದಲ್ಲಿ ನನಗಿಂತಲೂ ಮೊದಲು ಯಾರೂ ಮಾಡಿರಲಿಲ್ಲ. ಅದು ಒಂದು ಭಾಗ್ಯ ನನಗೆ ಬಂತು. ಅದಾದ ಮೇಲೆ ಈಗ ಮುಂದೆ ಎಮ್ ಫಿಲ್ ಮಾಡಿದೆ, ಪಿ ಎಚ್ ಡಿ ಮಾಡಿದೆ. ಈಗ ನಾನು ಕಳೆದ ಇಪ್ಪತ್ತು ವರ್ಷಗಳಿಂದ ಶರಣಬಸವೇಶ್ವರ ಕಲಾ ಮಹಾವಿದ್ಯಾಲಯ ಕಲಬುರಗಿ ಇಲ್ಲಿ ಕನ್ನಡ ಪ್ರಾಧ್ಯಾಪಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಸಾಹಿತ್ಯದಲ್ಲಿಯೂ ಆಸಕ್ತಿ ಇದೆ ನನಗೆ. ನಾನು ಈಗಾಗಲೇ ಆರು ಕೃತಿಗಳನ್ನು ಪ್ರಕಟ ಮಾಡಿದ್ದೇನೆ.
ಓ, ಆರು ಕೃತಿಗಳು.
ಹೌದು ಸರ್.
ಹಾಂ ಸರ್.
ಮೊದಲನೇದಾಗಿ ನನ್ನ ಮನಸ್ಸಿನ ತುಡಿತ ಏನಿತ್ತು ಅಂದರೆ, ಕನ್ನಡ ಸಾಹಿತ್ಯ ಲೋಕದೊಳಗಡೆ ಅನೇಕ ಹೊಸ ಹೊಸ ಅನುಭವಗಳು ಬಂದವು. ಮಹಿಳಾ ಅನುಭವ, ದಲಿತ ಸಂವೇದನೆ, ಮುಸ್ಲಿಂ ಸಂವೇದನೆ, ಬಂಡಾಯ ಸಂವೇದನೆ ಎಲ್ಲ ಬಂತು.
ಬಂಡಾಯ
ಆದರೆ ಕಣ್ಣಿಲ್ಲದೆ ಇರತಕ್ಕಂಥವರ ಸಂವೇದನೆಗಳೇನು, ಅವರ ಸಂತೋಷ ಏನು, ಅವರ ದುಃಖ ಏನು, ಅವರ ಸವಾಲುಗಳೇನು, ಅವರ ಸಮಸ್ಯೆಗಳೇನು ಅನ್ನೋದ್ರ ಬಗ್ಗೆ ಯಾರೂ ಬರೆದಿರಲಿಲ್ಲ.
ಸರ್, ನಾನು ಅಲ್ಲಿಗೆ ಬರ್ತೀನಿ ಸರ್. ತಾವು ಮೂಲತಃ ಎಲ್ಲಿಯವರು ಅಂತ?
ಓ, ಸರ್, ನಾನು ಆ ಕಲಬುರಗಿ ಜಿಲ್ಲೆ ಅಂದಿನ ಆಳಂದ ತಾಲೂಕು, ಇಂದಿನ ಕಮಲಾಪುರ ತಾಲೂಕಿನ ಒಂದು ಸಣ್ಣ ಹಳ್ಳಿ ವಿ ಕೆ ಸಲ್ಗರ್ ಅಂತ ನಮ್ಮ ಊರಿದೆ.
ಓಕೆ. ಹಾಂ.
ಆ ಊರಿನಲ್ಲಿ ನನ್ನ ಜನನ ಆಯಿತು.
ಓಕೆ.
ಆಮೇಲೆ ವಿದ್ಯಾಭ್ಯಾಸ ಅಂಧ ಬಾಲಕರ ಸರ್ಕಾರಿ ಶಾಲೆ ಕಲಬುರಗಿಯಲ್ಲಿ ಏಳನೇ ತರಗತಿವರೆಗಾಯಿತು.
ಹಾಂ.
ಅದಾದ ನಂತರ ಹೈಸ್ಕೂಲ್ ವಿದ್ಯಾಭ್ಯಾಸ ಅಂಧ ಬಾಲಕರ ಸರ್ಕಾರಿ ಶಾಲೆ ಮೈಸೂರಿನಲ್ಲಾಯಿತು.
ಹ್ಞೂ. ಓಕೆ.
ಆಮೇಲೆ ಡಿಗ್ರಿ ನಂದಿಲ್ಲಿ ಜಯನಗರ ನ್ಯಾಷನಲ್ ಕಾಲೇಜು ಬೆಂಗಳೂರು, ಆಮೇಲೆ ಕನ್ನಡದಲ್ಲಿ ಎಂ ಎ ಜ್ಞಾನ ಭಾರತಿ ಬೆಂಗಳೂರು ವಿಶ್ವವಿದ್ಯಾಲಯ ಬೆಂಗಳೂರು.
ಹ್ಞೂ. ಓ. ಅಂದರೆ ನ್ಯಾಷನಲ್ ಕಾಲೇಜ್ ಅಂದರೆ Narasimhaiah sir, H Narasimhaiah sir ಅವರ ಗರಡಿಲಿ ಬೆಳೆದಂಥವ್ರು ತಾವು.
ಓ ಅವರು ಹೌದು ಹೌದು ಸರ್, ಅವರು ಅಧ್ಯಕ್ಷರು.
ಹ್ಞೂ ಹ್ಞೂ.
ನಮ್ಮ ಅನೇಕ ಕಾರ್ಯಕ್ರಮಗಳಿಗೆ ಅವರು ಬರ್ತಿದ್ರು, ನಮ್ಮನ್ನೆಲ್ಲ ಅವರು ಉದ್ದೇಶಿಸಿ ಮಾತಾಡ್ತಾ ಇದ್ರು.
ಓಕೆ ಓಕೆ. ಹ್ಞೂ ಹ್ಞೂ.
ಅವರ ನುಡಿಗಳನ್ನು ಕೇಳಿ ನಮಗೆಲ್ಲ ಬಹಳ ಸ್ಫೂರ್ತಿ ಬರ್ತಿತ್ತು.
ಸರ್, ತಾವು ಒಂದು ಎರಡು ಮಾತನ್ನ, ಯಾಕಂದರೆ ನಾವು ಎಚ್ ನರಸಿಂಹಯ್ಯ ಸರ್ ಬಗ್ಗೆ ನಾವು ಈಗಿನ ಕಾಲದ ಹುಡುಗರಿಗೆ ಬಹಳಷ್ಟು ತಿಳಿದಿರ್ಲಿಕ್ಕಿಲ್ಲ. ಅವರ ಕಾರ್ಯವೈಖರಿ ಅಥವಾ ಅವರ ಆಡಳಿತ ಹೇಗಿರ್ತಿತ್ತು ಒಂದು ಮಾತಲ್ಲಿ ಹೇಳೋದಾದರೆ, ಹೇಗೆ ತಮ್ಮ ಜೊತೆಯಲ್ಲಿ ಅಥವಾ ವಿದ್ಯಾರ್ಥಿಗಳ ಜೊತೆಯಲ್ಲಿ ಯಾವ ಥರ ಇನ್ವಾಲ್ವ್, ಯಾಕಂದರೆ ತಾವು ಒಬ್ಬ ಅಂಧ ವ್ಯಕ್ತಿಯಾಗಿ ವಿದ್ಯಾರ್ಥಿಯಾಗಿ ಅಲ್ಲಿದ್ದಾಗ ತಮಗೆ ಅಬ್ಸರ್ವೇಷನ್ ಅನ್ನೋದು ಇರುತ್ತಲ್ವ, ಅದ್ರ ಮೂಲಕ ಅವ್ರನ್ನ ಯಾವ ರೀತಿಯಲ್ಲಿ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀರಿ?
ಒನ್ ಡಾಕ್ಟರ್ ಎಚ್ ನರಸಿಂಹಯ್ಯನವರು ಅಂದರೆ ಬಹಳ ಸರಳ ಜೀವಿ ಅವರು.
ಹಾಂ,
Simple living and high thinking ಅಂತ ಏನಂತಾರಲ್ಲ, ಅದಕ್ಕೊಂದು ನಿದರ್ಶನ ಅವರು.
I think yes yes. ಓ.
ಮತ್ತು ನಿಸ್ವಾರ್ಥಿಗಳವರು.
ಹಾಂ
ಇಡೀ ತಮ್ಮ ಬದುಕನ್ನು ಪರರ ಉಪಕಾರಕ್ಕಾಗಿ ಅವರು ಜೀವನವನ್ನು ಸವಿಸಿರ್ತಕ್ಕಂಥವ್ರು.
ಹಾಂ
ಯಾವುದೇ ಸಂಪತ್ತನ್ನು ಸಂಗ್ರಹ ಮಾಡಲಿಲ್ಲ ಅವರು.
ಹಾಂ ಸರ್.
ಅವರಿಗೆ ಶಿಕ್ಷಣ ಅಂದರೆ ಬಹಳ ಪ್ರೀತಿ, ಗಾಂಧೀಜಿಯವರು ಅಂದರೆ ಬಹಳ ಪ್ರೀತಿ.
ಹಾಂ ಸರ್. ಹಾಂ ಸರ್.
ಈ ರೀತಿಯಲ್ಲಿ ಗಾಂಧೀಜಿಯವರು ಮತ್ತಿತರ ಹಿರಿಯರು ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಡೆದು ಪರರ ಹಿತಕ್ಕಾಗಿಯೇ ತಮ್ಮ ಬದುಕನ್ನು ಮುಡುಪಾಗಿಟ್ಟಂಥವರು ಡಾಕ್ಟರ್ ಎಚ್ ನರಸಿಂಹಯ್ಯನವರು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ವಿದ್ಯಾರ್ಥಿಗಳ ಬಗ್ಗೆನೂ ಬಹಳ ಪ್ರೀತಿ, ಒಟ್ಟಿನಲ್ಲಿ ಅವರು ಬಹಳ ಸ್ನೇಹಜೀವಿಯಾಗಿದ್ದರು ಸರ್.
ಸ್ನೇಹಜೀವಿ, ಹಾಸ್ಯ ಪ್ರಜ್ಞೆ ಇತ್ತು ಅವ್ರಿಗೆ, ಒಳ್ಳೆ ಹಾಸ್ಯ ಪ್ರಜ್ಞೆ ಇತ್ತು ಅಂತ ಹೇಳ್ತಾರೆ.
ಇತ್ತು ಇತ್ತು ಹೌದು ಹೌದು.
ಒಂದು ಕಡೆ ಕೃಷ್ಣೇಗೌಡರು ಸರ್ ಇದಾರಲ್ಲ, ಅವರು ಒಂದು ಕಾರ್ಯಕ್ರಮದಲ್ಲಿ ಅವ್ರನ್ನ ನೆನೆಸ್ಕೊಳ್ತಾ ಇದ್ರು. ಅವರು ಅವರ ಕೊನೆ ದಿನಗಳಲ್ಲಿ ಅವರು ಯಾವ ರೀತಿಲಿ ಅವರ ಒಂದು ಕೊನೆ ದಿನವನ್ನು ಒಂದು ಹಾಸ್ಯವಾಗಿ ಹೇಳ್ತಾ ಇದ್ರು ಅನ್ನೋದನ್ನು ಕೂಡ ನೆನೆಸ್ಕೊಂಡು, ಅಂದರೆ ಇದು ನಾನು ಇದನ್ನು ಯಾಕೆ ಕೇಳಿದೆ ಅಂದರೆ ಸರ್, ಸಾಕಷ್ಟು ಜನ ವಿದ್ಯಾರ್ಥಿ ಜೀವನದಲ್ಲಿ ನಾವು ಬಂದ್ಬಿಡ್ತೀವಿ, ಬಟ್ ನಮ್ಮ ವಿದ್ಯಾಭ್ಯಾಸಗಳು ಬರೀ ಅಲ್ಲಿ ಅಲ್ಲಿ ಹೋಗೋದು, ಕ್ಲಾಸ್ ಅಟೆಂಡ್ ಮಾಡೋದು, ಅದಕ್ಕೆ ಮಾತ್ರ ಸೀಮಿತವಾಗಿರ್ತಿತ್ತೋ ಅಥವಾ ಸುಮ್ಮನೆ ಇತರರ ಜೊತೆಗೆ ನಾವು ಕೂಡ ಬೆರಿತಾ ಇದ್ವು ಅನ್ನೋದನ್ನು ತಮ್ಮನ್ನು ತಾವು ಯಾವ ರೀತಿಲಿ ತಮ್ಮ ಅಬ್ಸರ್ವೇಷನ್ ಇರ್ತಿತ್ತು ಅನ್ನೋದಕ್ಕೋಸ್ಕರ ನಾನು ಅದಕ್ಕೆ ಕೇಳಿದೆ ಸರ್. ಇದನ್ನೊಂದು ಸ್ಪಷ್ಟಪಡಿಸಿ, ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ತಾವು ಇತರರೊಂದಿಗೆ ಬೆರೆಯುವಂಥ ಒಂದು ಇದು ಯಾವ ರೀತಿಯಲ್ಲಿ ಇತ್ತು ಸರ್? ಅಂದರೆ ಯಾವ ರೀತಿಯಲ್ಲಿ ಬೆರೀತಾ ಇದ್ರಿ ತಾವು?
ನಾನು ನ್ಯಾಷನಲ್ ಕಾಲೇಜ್ ಜಯನಗರ ಇಲ್ಲಿ ಓದ್ತಾ ಇರುವಾಗ ನನ್ನನ್ನು ಅನೇಕ ಪ್ರಾಧ್ಯಾಪಕರು ಬಹಳ ಪ್ರೀತಿಯಿಂದ ಬೆಳೆಸಿದರು.
ಹಾಂ ಸರ್. ಹಾಂ ಹಾಂ
ಅಷ್ಟೇ ವಿಶೇಷವಾಗಿ ಸ್ನೇಹಿತರು ಕೂಡ ನಮ್ಮ ಬಗ್ಗೆ ಬಹಳ ವಿಶೇಷವಾದ ಅಭಿಮಾನ ಇಟ್ಟುಕೊಂಡು ಈ ಇನ್ಕ್ಲೂಸಿವ್ನೆಸ್ ಅಂತೀವಿ ನಾವು, ಒಳಗೊಳ್ಳುವಿಕೆ ಏನಿದೆ, ಈ ಒಳಗೊಳ್ಳುವಿಕೆಯನ್ನು ನಾನು ಅವತ್ತಿಂದಲೇ ಅನುಭವಿಸ್ತಾ ಇದ್ದೇನೆ.
ಸ್ನೇಹಿತರು. Yes sir. ಎಸ್ ಎಸ್ ಒಳಗೊಳ್ಳುವಿಕೆ. ಎಸ್, ವೆರಿ
ಯಾವುದೇ ರೀತಿ ತಾರತಮ್ಯ ಮಾಡಲಾರ್ದೇನೆ ಅವರೆಲ್ಲೆಲ್ಲಿ ಹೋಗ್ತಾರೆ, ಅವರ ಅವ್ರ ಜೊತೆಗೆ ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದರು.
ಹಾಂ ಎಸ್ ಸರ್.
ನಾನು ಈ ಮಾಧ್ಯಮದ ಮೂಲಕವಾಗಿ ಆ ದೃಷ್ಟಿ ದಿವ್ಯಾಂಗರಿಗೆ ಅಥವಾ ಅಂಧ ವ್ಯಕ್ತಿಗಳಿಗೆ ಅಥವಾ ಏನಾದರೂ ತೊಂದರೆ ಇರ್ತಕ್ಕಂಥವ್ರಿಗೆ ಏನು ಬಹಳ ಸಹಾಯ ಏನು, ನೀವು ಹೋಗ್ತಿರಲ್ಲ, ಜೊತೆಗೆ ಒಂದು ಸ್ವಲ್ಪ ಆಸರೆಯಾಗಿ ಅವ್ರಿಗೆ ಕೈ ಹಿಡ್ಕೊಂಡು ಜೊತೆಗೆ ಕರ್ಕೊಂಡು ಹೋದರೆ ಸಾಕು.
ಹ್ಞೂ ಹಾಂ ಹೌದು ಹೌದು. ಬಹಳಷ್ಟು ಜನ ಬರೀ ಅವ್ರಿಗೆ ಫೈನಾನ್ಷಿಯಲ್ ಹೆಲ್ಪ್ ಮಾಡಿದ್ರೆ ಮಾತ್ರ ಅವ್ರಿಗೆ ಹೆಲ್ಪ್ ಮಾಡೋದು ಅನ್ಕೊಂಡ್ಬಿಟ್ಟಿರ್ತಾರೆ.
ಇಲ್ಲ,
ಈ ತ ಈ ಇದು ಇದು ಕೂಡ ಒಂದು ಸಹಾಯ ಅಥವಾ ಮಾನವೀಯತೆ ಅನ್ನೋದು.
ನಿಜ ನಿಜ ನಿಜವಾಗ ಅವ್ರ ಜೊತೆ ಕರ್ಕೊಂಡು ಹೋಗ್ಬೇಕು.
ಸರ್. ಹ್ಞೂ ಹ್ಞೂ
ಬಹಳ ಭಾರ ಏನು ಹೊರಬೇಕಾಗಿಲ್ಲ ಅವರು.
ಹೌದು ಹೌದು.
ಅಕ್ ಅವರು ಸ್ವಲ್ಪ ಕೈ ಹಿಡಿದು ಅವರಿಗೆ ಕರ್ಕೊಂಡು ಹೋದರೆ ಅವರು ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಅನ್ನೋದಕ್ಕೆ ಅನೇಕರು ತಮ್ಮಂಥವರೆಲ್ಲ ನಿದರ್ಶನ ಆಗಿದ್ದಾರೆ ಇವತ್ತು.
ಎಸ್. ಹ್ಞೂ Yes sir, yes sir. Sir, ಈಗ ತಾವು ತಮ್ಮ ವಿದ್ಯಾಭ್ಯಾಸದ ಬಗ್ಗೆ ಹೇಳ್ತಾ ಇದ್ರಿ ಮತ್ತು ಕನ್ನಡದ ಕುರಿತಾಗಿ ತಮ್ಮ ಕೃಷಿಯನ್ನು ಹೇಳ್ತಾ ಇದ್ರಿ. ಸೊ ಸಾಕಷ್ಟು ಜನ ನಮ್ಮ ವೀಕ್ಷಕರಿಗೆ ಒಂದು ಡೌಟ್ ಇರುತ್ತೆ, ಇವರೆಲ್ಲ ಹೇಗೆ ಓದ್ತಾರೆ, ಕಣ್ಣಿಲ್ಲದೆ ಇರೋರು ಯಾವ ರೀತಿಲಿ ಓದ್ತಾರೆ, ಯಾವ ರೀತಿಲಿ ಸಾಹಿತ್ಯ ಬರೀತಾರೆ, ಇಷ್ಟು M A, P H D, M Phil ಎಲ್ಲ ಪಡ್ಕೊಂಬಂದಿದ್ದಾರೆ ಅಂತಂದ್ರೆ ಯಾವ ರೀತಿಲಿ ಇವರು ಇವರು ವಿದ್ಯಾಭ್ಯಾಸ ಇರ್ಬೋದು ಅನ್ನೋಂಥ ಒಂದು ಗೊಂದಲ ಅಥವಾ ಪ್ರಶ್ನೆ ನಮ್ಮ ವೀಕ್ಷಕರಲ್ಲಿ ಕಾಡ್ತಾ ಇರುತ್ತೆ. ಸ್ವಲ್ಪ ಅದ್ರ ಬಗ್ಗೆ ವಿವರಿಸ್ಬೋದಾ?
ಇದು ಇವತ್ತು ಕಣ್ಣು ಇಲ್ಲದೆ ಇರ್ತಕ್ಕಂಥವ್ರು ಏನು ವಿದ್ಯಾಭ್ಯಾಸ ಪಡ್ಕೊಂಡು ಜ್ಞಾನಾರ್ಜನೆ ಮಾಡ್ತಾ ಇದ್ದಾರೆ. ಇವರು ಓದುವ ಒಂದು ಮಾಧ್ಯಮಕ್ಕೆ ಬ್ರೇಲ್ ಲಿಪಿ ಅಂತ ಕರೀತಾರೆ.
ಹಾಂ ಸರ್.
ಈ ಬ್ರೇಲ್ ಲಿಪಿಗೆ ಕಣ್ಣು ಬೇಕಾಗಿಲ್ಲ, ಸ್ಪರ್ಶದಿಂದ ಆ ಬ್ರೇಲ್ ಲಿಪಿಯನ್ನು ನಾವು ಓದ್ತೀವಿ.
ಎಸ್
ಆ ಬೆರಳುಗಳ ಸ್ಪರ್ಶದಿಂದ ಆ ಆ ಚುಕ್ಕೆಗಳಿರ್ತದೆ, ಅದ್ರ ಮೇಲೆ ಬೆರಳಿಟ್ಟರೆ ಇದು ಏನಿದೆ ಅಂತ ನಮಗೆ ಅಕ್ಷರ ಗೊತ್ತಾಗುತ್ತೆ.
ಎಸ್ ಬೆರಳುಗಳ ಸ್ಪರ್ಶದಿಂದ. ಎಸ್. ಹಾಂ ಸರ್. ಹಾಂ ಸರ್.
ಇದನ್ನು ಕಂಡುಹಿಡಿದಿರ್ತಕ್ಕಂಥ ಲೂಯಿ ಬ್ರೇಲ್ ಮಹಾಶಯ ಕಣ್ಣಿಲ್ದವರಿಗೆ ನಿಜವಾದ ಅರ್ಥದಲ್ಲಿ ಬೆಳಕಾಗಿರ್ತಕ್ಕಂಥ ವ್ಯಕ್ತಿ.
ಹಾಂ. Yes sir.
ಅವರಿಗೆ ನಮಗೆ ಕಣ್ಣಿನ ಸಹಾಯ ಬೇಕಾಗಿಲ್ಲ, ಬೆರಳುಗಳೇ ನಮ್ಮ ಕಣ್ಣುಗಳು, ನಮ್ಮ ಜ್ಞಾನದ ಚಕ್ಷು ಇರೋದು ನಮ್ಮ ಬೆರಳುಗಳಲ್ಲಿ, ಸ್ಪರ್ಶದಲ್ಲಿ.
ಹ್ಞೂ ಬೆರಳುಗಳಲ್ಲಿ. ಓ ಓಕೆ ಸರ್. ಓಕೆ, ಅಂದರೆ ಕಣ್ಣಿರೋರು ಯಾವ ರೀತಿಯಲ್ಲಿ ಕಣ್ಣಲ್ಲಿ ನೋಡ್ಕೊಂಡು ಓದ್ತಾರೋ ನಾವು ಬೆರಳುಗಳ ಸಹಾಯದಿಂದ ಓದ್ತೀವಿ.
ಹೌದು ಸರ್, ಹೌದು
ಸೊ ಆ ಮೂಲಕ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಿದ್ರಿ, ಪೂರ್ತಿಗೊಳಿಸಿ ಈಗ ತಾವು ಈಗ ಇದು ಒಂದು ಲೆಕ್ಚರಿಂಗ್ ಕೊಡಬೇಕಾದ್ರೂ ಬ್ರೈಲ್ನೇ ಯೂಸ್ ಮಾಡ್ತೀರಾ ಸರ್, ಹೇಗೆ ಅಂತ ಅಂದರೆ ಕಾಲೇಜುಗಳಲ್ಲಿ?
ಹೌದು ಹೌದು ಸರ್, ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ. ಈಗ ನಾನು ಒಂದು ಇಪ್ಪತ್ತು ವರ್ಷಗಳ ಅನುಭವದಲ್ಲಿ ನನಗೆ ಹೊಸ ಸಂವೇದನೆಗಳನ್ನು ಹೊತ್ತು ತಂದಂಥ ವಚನ ಸಾಹಿತ್ಯ ಮತ್ತು ಹೊಸಗನ್ನಡ ಸಾಹಿತ್ಯ ಈ ಮತ್ತು ನಡುಗನ್ನಡ ಸಾಹಿತ್ಯ ಇದೆಲ್ಲ ಬೋಧನೆ ಮಾಡೋದ್ರಲ್ಲಿ ಬಹಳ ಆಸಕ್ತಿ ನನಗೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಎಸ್. ಹಾಂ. ಹ್ಞೂ ಓಕೆ.
ಈಗ ಹಳೆಗನ್ನಡ, ಈ ನಡುಗನ್ನಡ ಇದೆಲ್ಲ ಪಾಠ ಮಾಡಬೇಕಾದಾಗ ನಮ್ಮ ಮನೆಯವರು ಅವರು ಎಮ್ ಎ ಬಿ ಎಡ್ ಇದ್ದಾರೆ, ಅವ್ರ ಕಡೆಯಿಂದ ಓದಿಸ್ಕೊಂಡು ನಾನು ಬ್ರೈಲ್ ಲಿಪಿಯಲ್ಲಿ ಬರ್ಕೊಳ್ತೀನಿ ಸರ್.
ಹ್ಞೂ. ಓ. ಹ್ಞೂ ಹ್ಞೂ ಹ್ಞೂ.
ಆ ಬ್ರೈಲ್ ಲಿಪಿಯಲ್ಲಿ ಬರ್ಕೊಂಡು ಬಂದು ನಾನೇ ಸ್ವತಃ ಓದಿ ಪಾಠ ಮಾಡ್ತೀನಿ.
ಓ
ಇನ್ನು ಈ ಕಥೆ ಗೀತೆ ಇಂಥದ್ದೆಲ್ಲ ಇರೋದಾದರೆ ಐಚ್ಛಿಕ ಕನ್ನಡ ವಿದ್ಯಾರ್ಥಿಗಳಾದರೆ ಕಡಿಮೆ ಜನ ಇರ್ತಾರಲ್ಲ, ಅವರನ್ನು ಕೂಡಿಸ್ಕೊಂಡು ಹತ್ತಿರದಲ್ಲಿ ಕೂಡಿಸ್ಕೊಂಡು ಇದು ಇಲ್ಲಿ ಬಿಡಿಸ್ಬೇಕು, ಇಲ್ಲಿ ನಿಲ್ಲಿಸಬೇಕು, ಇಲ್ಲಿ ಕಾಮ ಇದೆ, ಇಲ್ಲಿ ಫುಲ್ ಸ್ಟಾಪ್ ಇದೆ ಅಂತೇಳಿ ಅವರಿಗೆ ತರಬೇತಿ ಕೊಡ್ತಾ ಕೊಡ್ತಾ ಅವರಿಂದಲೇ ಓದಿಸಿ ಪಾಠ ಮಾಡ್ತಾ ಇರ್ತೀನಿ.
ಹಾಂ Yes sir.
ಆದರೆ ಬೇಸಿಕ್ ಕನ್ನಡದಲ್ಲಿ ನೂರಾರು ಜನ ವಿದ್ಯಾರ್ಥಿಗಳಿರೋದ್ರಿಂದ ಅದರಲ್ಲೂ ಹಳೆಗನ್ನಡ ಇತ್ಯಾದಿ ಪಾಠ ಮಾಡುವಾಗ ನಾನೇ ಬ್ರೈಲ್ ಲಿಪಿಯಲ್ಲಿ ಬರ್ಕೊಂಡು ಬಂದು ಅದನ್ನು ಸ್ಪರ್ಶಿಸಿ ಓದಿ ಅದನ್ನು ವಿವರ ಕೊಟ್ಟು ಪಾಠ ಮಾಡ್ತೀನಿ ಸರ್.
ಹಾಂ ಓ ಓ ಗ್ರೇಟ್ ಸರ್. ಸರ್, ಈಗ ತಾವು ಹೇಳ್ತಾ ಇದ್ರಿ ವಿದ್ಯಾಭ್ಯಾಸ ಮತ್ತು ಪಿ ಎಚ್ ಡಿ ಅದೆಲ್ಲ ಮಾಡಿದ್ರಿ, ಅದೆಲ್ಲ ಓಕೆ ಸರ್. ಅದ್ರ ಜೊತೆಗೆ ತಮಗೆ ಸಾಹಿತ್ಯಾಸಕ್ತಿ ಹೇಗೆ ಹುಟ್ಟಿತು ಸರ್? ಅಂದರೆ ತಾವೊಬ್ಬ ಕನ್ನಡದ ಲೆಕ್ಚರರ್ ಆಗಿ ಈಗ ಎಲ್ಲರೂ ಅಂದರೆ ತಾವು ಕನ್ನಡ ಪ್ರಾಧ್ಯಾಪಕರಾಗಬೇಕಂದ್ರೆ ಬರೀ ಸಾಹಿತ್ಯದಲ್ಲೇ ಇದು ಮಾಡ್ಬೇಕಂತೇನಿಲ್ಲ. ಅಂದರೆ ತಾವು M Phil P H D ಮಾಡೋದ್ರ ಜೊತೆಗೆ ಬೇರೆ ಬೇರೆ ರೀತಿಯ ಒಂದು ಪುಸ್ತಕಗಳನ್ನ ಬರೀತಕ್ಕಂಥದ್ದು ಅದೆಲ್ಲ ಮಾಡಿದ್ರಿ. ಕೆಲವರು ಟೀಚಿಂಗ್ ಪ್ರೊಫೆಷನ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ಓದಿ ತಮ್ಮ ವಿದ್ಯಾಭ್ಯಾಸವನ್ನು ಅದಕ್ಕೆ ಮಾತ್ರ ಸೀಮಿತಗೊಳಿಸ್ತಾರೆ, ಆ ಪ್ರೊಫೆಷನಲ್ಲಿ ಮುಂದುವರಿತಾರೆ. ಬಟ್ ಅದನ್ನು ತಾವು ದಾಟಿದಿರಿ. ಸೊ ಅದು ಅದು ಆ ಸಾಹಿತ್ಯ ಆಸಕ್ತಿ ಹೆಚ್ಚಿನ ರೀತಿಯಲ್ಲಿ ಅಂದರೆ ವಿದ್ಯಾಭ್ಯಾಸಕ್ಕೂ ಹೆಚ್ಚಾಗಿ ಸಾಹಿತ್ಯವನ್ನು ನಾನು ಕ ಸಾಹಿತ್ಯ ಕೃಷಿಯಲ್ಲಿ ನಾನು ತೊಡಗಬೇಕು ಅನ್ನುವಂಥ ಆಸಕ್ತಿ ತಮ್ಗೆ ಹೇಗೆ ಬಂತು ಅನ್ನೋದನ್ನು ತಿಳಿಸ್ಕೊಡೋದಾದ್ರೆ.
ವೀರೇಶ್ ಅವರು ಬಹಳ ಉತ್ತಮವಾದಂಥ ಪ್ರಶ್ನೆಯನ್ನು ಎತ್ತಾ ಇದ್ದಾರೆ. ಸಾಹಿತ್ಯ ಕ್ಷೇತ್ರದೊಳಗಡೆ ಯಾವ ರೀತಿ ನೀವು ಪ್ರವೇಶ ಮಾಡಿದ್ರಿ ಅಂತ.
ಹಾಂ ಸರ್.
ನಾನು ಇಲ್ಲಿ ಬೆಂಗಳೂರಿನಲ್ಲಿ ಓದ್ತಾ ಇರುವಾಗ, ನ್ಯಾಷನಲ್ ಕಾಲೇಜಿನಲ್ಲಿ, ಜಯನಗರ ನ್ಯಾಷನಲ್ ಕಾಲೇಜಿನಲ್ಲಿ ಓದ್ತಾ ಇರುವಾಗ ಅಲ್ಲಿ ಕನ್ನಡ ಪ್ರಾಧ್ಯಾಪಕರು ನನ್ನ ಮೇಲೆ ಬಹಳ ವಿಶೇಷವಾದಂಥ ಪ್ರಭಾವವನ್ನು ಬೀರಿದರು.
ಹಾಂ
Doctor H S Raghavendra Rao ಅಂತ ಒಬ್ಬರು ಕನ್ನಡ ಪ್ರಾಧ್ಯಾಪಕರು, ಕೆ ಎಲ್ ಗೋಪಾಲಕೃಷ್ಣಯ್ಯ ಅಂತ ಒಬ್ಬರು ಪ್ರಾಧ್ಯಾಪಕರು.
ಎಸ್. ಹ್ಞೂ.
ಮುಂದೆ ವಿಶ್ವವಿದ್ಯಾಲಯಕ್ಕೆ ಬಂದಾಗ ಕನ್ನಡದ ಪ್ರಕಾಂಡ ಪಂಡಿತರು, ದಿಗ್ಗಜರು, ಕವಿಗಳೆಲ್ಲ ನನ್ನ ಗುರುಗಳು.
ಓ
ಉದಾಹರಣೆಗೆ doctor N S Lakshminarayana Bhat ಅವರು ನನ್ನ ಗುರುಗಳು.
ಓ ಓಕೆ ಓಕೆ ಸರ್. ಹಾಂ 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 ಹಾಂ
ಆಮೇಲಿಂದ ಡಾಕ್ಟರ್ ಡಿ ಆರ್ ನಾಗರಾಜ್ ಅಂತ ಅವರು ನನ್ನ ಗುರುಗಳು.
ಹಾಂ ಹಾಂ.
ಚಿದಾನಂದ ಮೂರ್ತಿಯವರು ನನ್ನ ಗುರುಗಳು.
ಓಹೋ.
ಆಮೇಲೆ ಕೀರಂ ನಾಗರಾಜ್ ಅಂತ ಅವ್ರ ಗುರುಗಳು.
ಹಾಂ ಸರ್. ಹಾಂ ಸರ್.
ಬರ್ಗೂರ್ ರಾಮಚಂದ್ರಪ್ಪ ನನ್ನ ಗುರುಗಳು.
ಓಹೋ.
ಇವರೆಲ್ಲರ ದಟ್ಟವಾದಂಥ ಪ್ರಭಾವ ನನ್ನ ಮೇಲಾಯಿತು.
ಹ್ಞೂ
ಆಮೇಲೆ ನಾನು ಇಲ್ಲಿ ಬೆಂಗಳೂರಲ್ಲಿ ಓದ್ತಾ ಇರುವಾಗ ನಾನು ಓದೋದ್ರ ಜೊತೆಗೆ ಈ ಸೆಮಿನಾರ್ಗಳೇನು ನಡೀತಿದ್ವು, ವಿಚಾರ ಸಂಕಿರಣಗಳು, ಅವುಗಳಿಗೆ ನಾನು ತಪ್ಪದೇ ನನಗೆ ಕೊಟ್ಟು ಕಳಿಸ್ತಿದ್ರು ಪ್ರಾಧ್ಯಾಪಕರು.
ಹ್ಞೂ ಹ್ಞೂ ಹ್ಞೂ. ಹಾಂ
ಈ ಯಾರು ಅನಂತಮೂರ್ತಿಯವರು, ಲಂಕೇಶ್ ಅವರು ಮತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳು ಏನು ಅವ್ರು ಏನು ಮಾತಾಡ್ತಾರೆ ಅನ್ನೋದನ್ನು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಕೇಳ್ಕೊಳ್ತಾ ಕೇಳ್ಕೊಳ್ತಾ ನಾನು ಬೆಳೆದಿರ್ತಕ್ಕಂಥವ್ನು.
ಹಾಂ ಹಾಂ. ಓಹೋ.
ಹೀಗಾಗಿ ಪರೋಕ್ಷವಾಗಿ ಅವರೆಲ್ಲರ ಪ್ರಭಾವದಿಂದ ನನ್ನ ಸಾಹಿತ್ಯ ಸೃಷ್ಟಿಯ ಮೂಲ ದ್ರವ್ಯವೊಂದು ಅಂತರಂಗದ ಒಳಗಡೆ ರಚನೆ ಆಯಿತು ಸರ್.
ಹ್ಞೂ. ಹಾಂ ಹಾಂ ಹಾಂ.
ಅವಾಗಿನಿಂದ ನನಗೊಂದು ಅಲ್ಲ, ನನ್ನ ಅನುಭವ ಏನಿದೆ, ನನ್ನ ಸಮುದಾಯದ ಪ್ರತಿನಿಧಿಯಾಗಿ ನಾನು ಮಾತಾಡಬೇಕು ಮಾ ಈ ಬರವಣಿಗೆ ಮಾಧ್ಯಮದ ಮೂಲಕವಾಗಿ ಅಂತ ನಾನು ಬರವಣಿಗೆಯಲ್ಲಿ ತೊಡಗಿಸ್ಕೊಳ್ಬೇಕಾಯ್ತು ಸರ್.
ಹ್ಞೂ ಹ್ಞೂ.